ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಹಲವಾರು ಬಾರಿ ನಾವು ಈಗಾಗಲೇ ಹೇಳಿರೋ ಹಾಗೆ ಬಿಗ್ ಬಾಸ್ ಈ ಹಿಂದೆ ಕಂಡು ಕೇಳರಿಯದಂತ ಒಬ್ಬ ಗೋಟ್ ಎಂಟರ್ಟೈನರ್ ಅಂದ್ರೆ ಅದು ನಮ್ಮ ಗಿಲ್ಲಿ ನಟ ಅವರು. ಗಿಲ್ಲಿಯ ಆಟನ ಹತ್ತಿಕ್ಕಿ ಅವ್ರನ್ನ ಕೆಳಗೆ ಹಾಕೋಕೆ ಮೊದಲ ವಾರದಿಂದನೂ ಹಲವಾರು ಜನ ಪ್ರಯತ್ನ ಪಟ್ಟಿದ್ರು, ಪ್ರಯತ್ನ ಈಗಲೂ ಪಡ್ತಾ ಇದ್ದಾರೆ. ಆದ್ರೆ ಅವ್ರು ಯಾರೂ ಕೂಡ ಗಿಲ್ಲಿಯ ಒಂದು ಕೂದಲು ಕೂಡ ಕೊಂಕೋಕೆ ಆಗಿಲ್ಲ ಅಂದ್ರೆ ಅದಕ್ಕೆ ಕಾರಣ ಗಿಲ್ಲಿಯ ದೈತ್ಯ ಪ್ರತಿಭೆ. ಈ ಸೀಸನ್ ನಲ್ಲಿ ಗಿಲ್ಲಿಯ ಓಟನ ತಡಿಬಲ್ಲವರು ಯಾರು ಈ ಮನೆಯಲ್ಲಿದ್ರೆ ಅದು ಗಿಲ್ಲಿ ಮಾತ್ರ. ಈ ಹಿಂದೆ ಇದ್ರ ಬಗ್ಗೆನೂ ಕೂಡ ನಾವು ಹಲವಾರು ಬಾರಿ ಹೇಳ್ದ ಹಾಗೆ ಅವರು ಕಾಮಿಡಿ ಮಾಡೋ ಭರದಲ್ಲಿ ಬೇರೆಯವರ ಪರ್ಸನಲ್ ವಿಚಾರಗಳಿಗೆ ಕೈ ಹಾಕಿ ಗೊತ್ತೋ ಗೊತ್ತಿಲ್ಲದೇನೋ ಅವ್ರಿಗೆ ಹರ್ಟ್ ಮಾಡಿ ತೊಂದರೆಗೆ ತಮ್ಮನ್ ತಾವೇ ಸಿಲುಕಿಸ್ಕೊಳ್ತಾರೆ. ನಿನ್ನೆ ಅವರು ಮಲ್ಲಮ್ಮ ಕಳೆದ ವಾರ ಮನೆಯಿಂದ ಆಚೆ ಹೋದ್ಮೇಲೆ ಧ್ರುವಂತ್ ಅವ್ರನ್ನ ಸ್ವಲ್ಪನೂ ನೆನಪಿಸ್ಕೊಳ್ಳದೆ ಆರಾಮಾಗಿ ಇರೋದ್ರ ಬಗ್ಗೆ ಕಾಮಿಡಿ ಮಾಡಿದ್ರು. ಅಲ್ಲಿ ಧ್ರುವಂತ್ ಈ ವಿಚಾರದಲ್ಲಿ ಕಸಿವಿಸಿಯಾಗಿ ಸ್ವಲ್ಪ ಬೇಜಾರಲ್ಲಿ ಉತ್ತರ ಕೊಡ್ತಾ ಇದ್ದಿದ್ದು ಕಾಣಿಸ್ತಾ ಇತ್ತು. ಇದನ್ನ ನೋಡ್ತಾ ಇದ್ದ ನಮಗೂ ಕೂಡ ಈ ವಿಚಾರನ ಗಿಲ್ಲಿ ತೆಗೆಯೋ ಅಗತ್ಯ ಇರಲಿಲ್ಲ ಅಂತ ಖಂಡಿತ ಅನ್ಸಿತ್ತು. ಬಹುಶಃ ಈ ವಿಚಾರ ಇವತ್ತು ಭುಗಿಲೆದ್ದು ಗಿಲ್ಲಿ ಹಾಗೂ ಧ್ರುವಂತ್ ಮಧ್ಯ ದೊಡ್ಡ ಕಿತ್ತಾಟಕ್ಕೆ ಕಾರಣ ಆಗಿರೋ ಹಾಗೆ ಕಾಣುತ್ತೆ. ಧ್ರುವಂತ್ ಇಲ್ಲಿ ಇತರರ ಜೊತೆ ಮಾತಾಡ್ತಾ ಗಿಲ್ಲಿ ಬಗ್ಗೆ ಹೇಳ್ತಾ ಕಾಮಿಡಿ ಬೇರೆ, ನಿಮ್ಮನ್ನ ಕಂಡೆಮ್ ಹಾಗೂ ಚೀಪ್ ಮಾಡೋದು ಬೇರೆ ಅಂತ ಹೇಳಿದ್ದಾರೆ. ಇನ್ನು ಗಿಲ್ಲಿ ಮೇಲೆ ತುಂಬಾನೇ ಉರ್ಕೊಂಡಿರೋ ಧ್ರುವಂತ್ ಗಿಲ್ಲಿ ಜೊತೆ ಮಾತಾಡ್ತಾ ಬೇರೆಯವ್ರ ಕಾಲು ಎಳಿದೆ ನೀನೇನು ಅಂತ ತೋರಿಸು ಅಂತ ಸವಾಲ್ ಹಾಕಿ ನನ್ನ ಬಗ್ಗೆ ನೀನು ಒಂದ್ ಮಾತು ಆಡಬಾರ್ದು ಅಂತ ಹೇಳಿದ್ರೆ ಇಲ್ಲ ನಾನು ಮಾತಾಡ್ತೀನಿ ಅಂತ ಗಿಲ್ಲಿ ಹೇಳಿದ್ದಾರೆ. ನೀನು ಬೇರೆಯವ್ರನ್ನ ಕಂಡೆಮ್ ಮಾಡ್ಕೊಂಡು ಮಾತಾಡಬೇಡ ಗಿಲ್ಲಿ ಅಂತ ಅವ್ರು ಮಾತಾಡೋಕ್ಕೂ ಅವಕಾಶ ಕೊಡದೆ ಅವ್ರ ಮೇಲೆ ಅಬ್ಬರಿಸಿದ್ದಾರೆ ಧ್ರುವಂತ್. ಗಿಲ್ಲಿ ಕೂಡ ಒಂದ್ ನಿಮಿಷ ಮಾತಾಡೋಕ್ ಬಿಡು ಅಂತ ಅವ್ರ ಮೇಲೆ ಕೂಗಿದ್ದಾರೆ. ಇಲ್ಲಿ ಬೇರೆಯವ್ರ ಕಾಲು ಎಳೆಯೋದು ಖಂಡಿತ ತಪ್ಪಲ್ಲ, ಆದ್ರೆ ಅವ್ರ ಕಾಲು ಎಳೆಯುವಾಗ ಅದು ಬೇರೆಯವ್ರಿಗೆ ಎಲ್ಲೋ ತಮ್ಮನ್ನ ಬೇರೆಯವ್ರ ಮುಂದೆ ಕೀಳಾಗಿ ತೋರಿಸ್ಬಿಟ್ರು ಅಥವಾ ನಮ್ಮ ಪರ್ಸನಲ್ ವಿಚಾರಕ್ಕೆ ಕೈ ಹಾಕಿದ್ರು ಅಂತ ಅನ್ಸೋ ಹಾಗೆ ಕಾಲು ಎಳೆಯೋದು ತಪ್ಪಾಗುತ್ತೆ. ಉದಾಹರಣೆಗೆ ನಿನ್ನೆ ಧ್ರುವಂತ್ ಮಲ್ಲಮ್ಮ ವಿಚಾರದ ಬಗ್ಗೆ ಇವ್ರು ಮಾತಾಡಿದ್ದು, ಹಲವಾರು ಬಾರಿ ಚಂದ್ರಪ್ರಭಾ ಅವರ ವಿಚಾರದಲ್ಲಿ ಸ್ವಲ್ಪ ಕೀಳ ಅನ್ಸೋ ಹಾಗೆ ಕಾಮಿಡಿ ಮಾಡೋದು, ಇವೆಲ್ಲದರ ಅಗತ್ಯ ಗಿಲ್ಲಿಗೆ ಖಂಡಿತ ಇಲ್ಲ. ಈ ರೀತಿ ಯಾವುದೂ ಮಾಡದೇನೆ ಕೂಡ ಎಪಿಕ್ ಕಾಮಿಡಿ ಮಾಡೋ ಅಗಾಧ ಪ್ರತಿಭೆ ಗಿಲ್ಲಿ ಅವರಲ್ಲಿದೆ. ಉದಾಹರಣೆಗೆ ಗಿಲ್ಲಿ ಅವರು ಸೂರಜ್ ಅವರ ಪತ್ರ ಓದಬೇಕಾದ್ರೆ ಅವ್ರು ಮಾಡಿದ ಸಿಚುವೇಶನಲ್ ಕಾಮಿಡಿ ನೀವು ಅದೆಷ್ಟು ಬಾರಿ ನೋಡಿದ್ರೂ ಕೂಡ ಅಷ್ಟೇ ನಿಮ್ಮನ್ನು ನಗೋ ಹಾಗೆ ಮಾಡುತ್ತೆ. ಅವರು ಸೂರಜ್ ಅವರ ಪತ್ರ ಓದ್ತಾ ಸೂರಜ್ ರಾಶಿಕನ ತಪ್ಕೊಂಡಿದ್ದು ಅದು ಹೊರಗೆ ಟ್ರೋಲ್ ಆಗ್ತಾ ಇದೆ, ಅಕ್ಕಪಕ್ಕದ ಮನೆಯವರು ಕೇಳ್ತಾ ಇದ್ದಾರೆ, ಆ ಹುಡುಗಿ ನಿನಗಿಂತ ಹೈಟು ನಮಗೆ ಸರಿ ಹೋಗಲ್ಲ, ಆ ಹುಡುಗಿ ಎಲ್ಲದಕ್ಕೂ ಜಗಳಕ್ಕೆ ಬೀಳ್ತಾಳೆ, ಎರಡು ದಿವಸದಿಂದ ನೀನು ಓಪನ್ ಅಪ್ ಆಗಿದೆಯಾ, ಹಾಗೆ ಕಂಟಿನ್ಯೂ ಮಾಡು, ರಿಷಾ ಗೌಡ ಟೈಮ್ ಚೆನ್ನಾಗಿತ್ತು ಅಂತ ಅವಳು ಮಾತಾಡಿದಾಳೆ, ನಿನ್ನ ಟೈಮ್ ಬಂದಾಗ ನೀನು ಅವಳನ್ನ ಜುಟ್ಟು ಹಿಡಿದು ಆಚೆ ಹಾಕು ಅಂತ ಸೂರಜ್ ಅವರ ಅಮ್ಮ ಪತ್ರದಲ್ಲಿ ಬರೆದಿರೋ ರೀತಿ ಗಿಲ್ಲಿ ಅವರು ಮಾಡಿದ ಕಾಮಿಡಿ ನಿಜಕ್ಕೂ ಗಿಲ್ಲಿ ಅವರ ಆನ್ the spot comedy ಹುಟ್ಟುಹಾಕೋ ಒಂದು ದೈತ್ಯ ಪ್ರತಿಭೆಯ ಉದಾಹರಣೆ. ಈ ರೀತಿ ಬೇರೆಯವರ ಕಾಲು ಎಳಿದೆ ಕಾಮಿಡಿ ಮಾಡಿದಾಗ ಎದುರುಗಡೆ ಇರೋರು ಕೂಡ ಖಂಡಿತ ಅದನ್ನ ಎಂಜಾಯ್ ಮಾಡ್ತಾರೆ. ಇಲ್ಲಿ ಗಿಲ್ಲಿ ಕಾಮಿಡಿ ಮಾಡಿದಾಗ ಸ್ಪಂದನ, ಕಾವ್ಯ, ಜಾನ್ವಿ, ಹೊರಗೆ ನೋಡ್ತಿದ್ದ ವೀಕ್ಷಕರು ಎಲ್ಲರೂ ಕೂಡ ಎಷ್ಟು ನಕ್ಕು ಸುಸ್ತಾದ್ರೋ ಅಷ್ಟೇ ಸೂರಜ್ ಕೂಡ ನಕ್ಕಿದ್ರು. ಇದನ್ನ ಗಿಲ್ಲಿ ಒಂದು ಎಚ್ಚರಿಕೆಯ ಕರಗಂಟೆ ಆಗಿ ತಗೋಬೇಕು. ಇಲ್ಲಾಂದ್ರೆ ಈ ಸೀಸನ್ನ ಮುಂದಿನ ದಿನಗಳಲ್ಲಿ ಇದು ಅನಾವಶ್ಯಕವಾಗಿ ಅವರಿಗೆ ತಡೆಗೋಡೆ ಆಗಬಹುದು. ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದ್ರ ಬಗ್ಗೆ ಇಲ್ಲಿ ಗಿಲ್ಲಿ ಹೇಳ್ಕೊಂಡಿದ್ದಾರೆ. ಅದು ಇವರ ಸಮಗ್ರ ಆಟಕ್ಕೆ ಸಿಕ್ಕಿರುವಂತಹ ಒಂದು ಮೆಚ್ಚುಗೆ. ಹಾಗಂತ ಇವರ ಲೋಪಗಳಿಗೆ, ಇವರ ಪ್ರತಿಯೊಂದು ನಡವಳಿಕೆಗೂ ಕಿಚ್ಚ ಅವರು ಕೊಟ್ಟರು ಅಪ್ರೂವಲ್ ಅಂತ ಆಗೋದಿಲ್ಲ. ಇದೇ ವಿಚಾರಕ್ಕೆ ಈ ವಾರದ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚನ ಕಡೆಯಿಂದ ಗಿಲ್ಲಿಗೆ ಒಂದು ಚಿಕ್ಕದಾದ ವಾರ್ನಿಂಗ್ ಸಿಕ್ಕರು ಅದು ಆಶ್ಚರ್ಯ ಇಲ್ಲ ಅಂತ ನಮ್ಮ ಅನಿಸಿಕೆ. ಕಾವ್ಯ ಅವರ ವಿಚಾರವೂ ಕೂಡ ಇಲ್ಲಿ ಪ್ರಸ್ತಾಪಕ್ಕೆ ಬರಬಹುದು ಅಂತ ನಮ್ಮ ಒಂದು ಊಹೆ. ಧ್ರುವಂತ್ ಹಾಗೂ ರಿಷಾ ಅವರಂತ ಕ್ಯಾರೆಕ್ಟರ್ಗಳಿಂದ ಗಿಲ್ಲಿ ದೂರ ಇರೋದು ಅವರಿಗೆ ಒಳ್ಳೇದು ಅಂತ ನಮ್ಮ ಅನಿಸಿಕೆ.